ಏಕಾಏಕಿ ವ್ಯಕ್ತಿಯ ಕತ್ತು ಕೊಯ್ದು ಬರ್ಬರವಾಗಿ ಹತ್ಯೆಯನ್ನು ಮಾಡಲಾಗಿದೆ. ಹೌದು, ಆನೇಕಲ್ನ ಕಿತ್ತಗಾನಹಳ್ಳಿಯಲ್ಲಿ ನಡೆದಿರುವಂಥ ಘಟನೆ ಇದು. ಹಾಡಹಗಲೇ ವ್ಯಕ್ತಿಯ ಕತ್ತು ಕೊಯ್ದು ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಏರ್ಗನ್ ಜೊತೆಗೆ ಮನೆಗೆ ನುಗ್ಗಿ ದುಷ್ಕರ್ಮಿ ಕಗ್ಗೊಲೆಯನ್ನು ಮಾಡಲಾಗಿದೆ. ಪ್ರಾವಿಷನ್ ಸ್ಟೋರನ್ನು ಇಟ್ಕೊಂಡಿರ್ತಾರೆ ಮಾದೇಶ್. ಏಕಾಏಕಿ ಮನೆಗೆ ನುಗ್ಗಿ ಕೊಂದು ಬೈಕಲ್ಲಿ ಪರಾರಿಯಾಗಿದ್ದಾರೆ. ಹೆಬ್ಬಗೋಡಿ ಪೊಲೀಸರು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆಯನ್ನು ನಡೆಸಿದ್ದಾರೆ. ಸ್ಥಳಕ್ಕೆ electronic city D C P Narayan ಭೇಟಿ ಕೊಟ್ಟಿದ್ದಾರೆ. ಪರಿಶೀಲನೆ ನಡೆಸಿ ಮಾಹಿತಿಯನ್ನು ಡಿಸಿಪಿ ಪಡೆದುಕೊಂಡಿದ್ದಾರೆ. ಘಟನಾ ಸ್ಥಳದಲ್ಲಿ ಡಾಗ್ ಸ್ಕ್ವಾಡ್ ಕೂಡ ಬಂದಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಪರಿಶೀಲನಾ ಪ್ರಕ್ರಿಯೆ ನಡೆದಿದೆ. ಹಾಡಹಗಲೇ ವ್ಯಕ್ತಿಯ ಕತ್ತನ್ನು ಕೊಯ್ದು ಮಾಡಿರುವಂತಹ ಬರ್ಬರ ಹತ್ಯೆ ಇದು. ಏರ್ಗನ್ ಜೊತೆಗೆ ಮನೆಗೆ ನುಗ್ಗಿ ಈ ಕೊಲೆ ಮಾಡಲಾಗಿದೆ. ಆನೇಕಲ್ ತಾಲೂಕಿನ ಕಿತ್ತಗಾನಹಳ್ಳಿ ಇಲ್ಲಿ ನಡೆದಿರುವಂತಹ ಘಟನೆ ಇದು. ಈ ಮಾದೇಶ್ ಅನ್ನುವಂಥ ವ್ಯಕ್ತಿ ಏನು ಕೊಲೆ ಆಗಿದ್ದಾರೆ, ಅವರು ಪ್ರಾವಿಷನ್ ಸ್ಟೋರನ್ನು ಇಟ್ಕೊಂಡಿರ್ತಾರೆ. ಏಕಾಏಕಿ ಮನೆಗೆ ನುಗ್ಗಿದ್ದಾರೆ, ಕೊಂದಿದ್ದಾರೆ, ಬೈಕಲ್ಲಿ ಪರಾರಿಯಾಗಿದ್ದಾರೆ.